ಶಿವವರ್ಮ ಅನ್ನೋರು ಭಗತ್ ಸಿಂಗ್ ಜೊತೆಗಿದ್ದಂಥ ಕ್ರಾಂತಿಕಾರಿ, Hindustan Socialist Republican Association HSRAನ member ಆಗಿರ್ತಾರೆ. ಅವರು ಲಾಹೋರ್ ಕಾನ್ಸ್ಪಿರಸಿ ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆಗೆ ಒಳಪಟ್ಟಿರ್ತಾರೆ. ಅವರು ಹುತಾತ್ಮರಾದ ತನ್ನ ಸಹಕ್ರಾಂತಿಕಾರಿಗಳನ್ನ ನೆನಪಿಸ್ಕೊಂಡು ಪುಸ್ತಕನ ಬರೆದಿದ್ದಾರೆ, ಸಂಸ್ಮೃತಿಯ ಅಂತೇಳಿ. ಹಲವಾರು ವಿಷಯಗಳನ್ನ ಅದರಲ್ಲಿ ಹಂಚ್ಕೊಂಡಿದ್ದಾರೆ. ಅದರಲ್ಲಿ ಅವರು ಕ್ರಾಂತಿಕಾರಿಗಳ ಓದುವ ಅಭ್ಯಾಸ ಹೇಗಿತ್ತು ಮತ್ತು ಚರ್ಚೆಯ ವಾತಾವರಣ ಹೇಗಿತ್ತು ಜೈಲಿನಲ್ಲಿದ್ದಾಗ ಅನ್ನೋದನ್ನು ಹೇಳ್ತಾರೆ. ಭಗತ್ ಸಿಂಗ್ ಮತ್ತು ಇನ್ನಿತರ ಕ್ರಾಂತಿಕಾರಿಗಳು ಜೈಲಿನ ಒಳಗಡೆ ಉಪವಾಸ ಸತ್ಯಾಗ್ರಹನ ಶುರು ಮಾಡ್ತಾರೆ. ಕ್ರಾಂತಿಕಾರಿಗಳನ್ನ ಸಾಮಾನ್ಯ ಕೈದಿಗಳಂತೆ ನೋಡಬಾರ್ದು, ರಾಜಕೀಯ ಕೈದಿಗಳಂತೆ ನೋಡಬೇಕು. ಓದೋದಕ್ಕೆ ಪುಸ್ತಕ, ದಿನಪತ್ರಿಕೆ, ಸರಿಯಾದ ಊಟ ಇದನ್ನೆಲ್ಲ ಕೊಡಬೇಕು ಅಂತ ಹೇಳಿ ಬೇಡಿಕೆಯನ್ನು ಇಡ್ತಾ ಉಪವಾಸ ಸತ್ಯಾಗ್ರಹನ ಶುರು ಮಾಡ್ತಾರೆ. ಸುಮಾರು 80ಕ್ಕೂ ಹೆಚ್ಚು ದಿನ ಉಪವಾಸನ ಈ ಕ್ರಾಂತಿಕಾರಿಗಳು ಮಾಡ್ತಾರೆ. ಈ ಹೋರಾಟದ ಫಲವಾಗಿ ಕ್ರಾಂತಿಕಾರಿಗಳಿಗೆ ಪುಸ್ತಕಗಳು ಸಿಗುತ್ತೆ. ಅಲ್ಲಿ ರಾಜಕೀಯ ಮತ್ತು ಸೈದ್ಧಾಂತಿಕ ವಿಷಯಗಳ ಬಗ್ಗೆ ಚರ್ಚೆಗಳು ನಿರಂತರವಾಗಿ ನಡೀತಾ ಇದ್ವು. ಕೋರ್ಟಿನ ಪ್ರಕರಣದ ಬಗ್ಗೆ ಚರ್ಚೆ ಮಾಡಬೇಕು ಅನ್ನೋ ನೆಪ ಹೇಳಿ ಭಗತ್ ಸಿಂಗ್ ಶಿವವರ್ಮ ಮತ್ತು ಬೇರೆಯವರು ಇದ್ದಂಥ ಬಾರ್ಸ್ಟಲ್ ಜೈಲ್ಗೆ ಆಗಾಗ ಭೇಟಿ ನೀಡ್ತಾ ಇದ್ರು ಅನ್ನೋದನ್ನು ಹೇಳ್ತಾರೆ. ಅವರ ಭೇಟಿ ಸಂದರ್ಭದಲ್ಲಿ ಚರ್ಚೆಗಳಿಗೆ ಹೊಸ ಜೀವ ಬರ್ತಿತ್ತಂತೆ. ಭಗತ್ ಸಿಂಗ್ ಅವರ ನೆಚ್ಚಿನ ವಿಷಯ ಕಮ್ಯುನಿಸಮ್ ಆಗಿದ್ದರೂ ಅವರು ಆರ್ಥಿಕ ಸಮಸ್ಯೆಗಳು ಮತ್ತು ರಾಜಕೀಯ ವಿಷಯಗಳ ಬಗ್ಗೆ ಸಾಕಷ್ಟು ಚರ್ಚೆಗಳಲ್ಲೂ ತೊಡಗ್ತಾ ಇದ್ರು ಅನ್ನೋದನ್ನು ಶಿವವರ್ಮ ಅವರು ನೆನಪಿಸ್ಕೊಳ್ತಾರೆ. ಚರ್ಚೆಗಳು ನಡೀತಾ ಇದ್ದಂಥ ಹಲವಾರು ವಿಷಯಗಳಲ್ಲಿ ಕೆಲವು ವಿಷಯಗಳಂದರೆ ಕ್ರಾಂತಿಕಾರಿಗಳು ಇತ್ತೀಚೆಗೆ ಓದಿದಂಥ ಪುಸ್ತಕಗಳ ಬಗ್ಗೆ, ಮಾರ್ಕ್ಸ್ವಾದದ ಬಗ್ಗೆ, ಸೋವಿಯತ್ ರಷ್ಯಾದಲ್ಲಿ ಸಮಾಜವಾದದ ಪ್ರಗತಿಯ ಕುರಿತು, ಲೀಗ್ ಆಫ್ ನೇಷನ್ಸ್ ಪರಿಣಾಮಕಾರಿಯಲ್ಲದ ನಿಲುವುಗಳನ್ನ ತೆಗೆದುಕೊಳ್ತಾ ಇದ್ದಿದ್ರ ಬಗ್ಗೆ, ಮೀರಟ್ ಕಾನ್ಸ್ಪಿರಸಿ ಕೇಸ್ ಬಗ್ಗೆ, ಕಾರ್ಮಿಕರ ಹೋರಾಟಗಳ ಬಗ್ಗೆ, ಭಾರತದ ಸ್ವತಂತ್ರ ಸಂಗ್ರಾಮದಲ್ಲಿ ಬಂಡವಾಳಿಗರ ಪಾತ್ರ, ಕಾಂಗ್ರೆಸ್ ಪಕ್ಷದ ನಡೆ, ಹೀಗೆ ಹಲವಾರು ವಿಚಾರಗಳ ಬಗ್ಗೆ ನಿರಂತರವಾಗಿ ಚರ್ಚೆ ನಡೀತಾ ಇತ್ತು ಅನ್ನೋದನ್ನು ಹೇಳ್ತಾರೆ. ಒಂದು ಪ್ರಸಂಗನ ನೆನಪಿಸ್ಕೊಳ್ತಾರೆ. ನ್ಯಾಯಾಲಯದ ವಿಚಾರಣೆಯ ಸಂದರ್ಭದಲ್ಲೇ ಭಗತ್ ಸಿಂಗ್ ಒಮ್ಮೆ the seven who were hanged ಅನ್ನೋ ಕಥೆನ ಹೇಳಿದ್ರು ಅನ್ನೋದನ್ನ ಶಿವವರ್ಮ ನೆನಪಿಸ್ಕೊಳ್ತಾರೆ. ಹೀಗೆ ಓದೋದ್ರಲ್ಲಿ ಮತ್ತು ಚರ್ಚೆಗಳಲ್ಲಿ ಕ್ರಾಂತಿಕಾರಿಗಳು ಸದಾ ತೊಡಗಿರ್ತಿದ್ರು.